ನಮಸ್ಕಾರ ಎಲ್ರಿಗೂ. ನಿಮ್ಗೆಲ್ರಿಗೂ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಒಂದು ದೊಡ್ಡ ಸ್ಪೆಷಲ್ ಗಿಫ್ಟ್ ಕೊಡಬೇಕು ಅಂತ ಇವತ್ತಿನಿಂದ ಹತ್ತು ದಿನಗಳ ಕಾಲ ಪ್ರತಿನಿತ್ಯ ಒಂದೊಂದು ವಿಡಿಯೋದಲ್ಲಿ ಹತ್ತು ವಿಶೇಷವಾದ ಟಿಪ್ಸನ್ನು ನೀವು ಯಶಸ್ವಿ ಆಗೋಕ್ಕೆ ಬೇಕಾಗುವಂತಹ ಅತ್ಯಂತ ಮುಖ್ಯವಾದ ಮೈಂಡ್ ಮತ್ತು ನಮ್ಮ ಇಂಟರ್ನಲ್ ಪ್ರೋಗ್ರಾಮಿಂಗ್ಗೆ ಬೇಕಾದಂತಹ ಅಂಶವನ್ನು ನಿಮ್ಮ ಜೊತೆಲೆ ಹಂಚ್ಕೊಳ್ತೀನಿ. ಈ ಹತ್ತು ವಿಶೇಷವಾದ ಟಿಪ್ಸ್ನ ಅಳವಡಿಸ್ಕೊಂಡು ಖಂಡಿತ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನೀವು ಸಾಕಷ್ಟು ಪ್ರೋಗ್ರೆಸ್ ಮತ್ತು ಬದಲಾವಣೆಯನ್ನು physical, mental, emotional, spiritual, materialistic ಲೈಫಲ್ಲಿ ಖಂಡಿತ ನೋಡಬಹುದು. ಸೊ ಶುರು ಮಾಡೋಣವಾ ಹಾಗಾದರೆ? ಸೊ ಟಿಪ್ ನಂಬರ್ ಒನ್, ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನಿಮ್ಮ ಆಲೋಚನೆಗಳು ನಿಜ ಆದರೂ ಆಗಬಹುದು, ಆಗದೇ ಇದ್ರೂ ಆಗಬಹುದು. ಆದರೆ ನಿಮ್ಮ ನಂಬಿಕೆ ಮಾತ್ರ ಖಚಿತವಾಗಿಯೂ ಒಂದಲ್ಲ ಒಂದಿನ ನಿಜ ಆಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, thoughts may or may not work, but your beliefs will always ಅಂತ. ಅಂದರೆ ಉದಾಹರಣೆಗೆ, ನಾನು ಯಶಸ್ವಿ ಆಗಬೇಕಂತ ನಂಗೆ ತುಂಬ ಆಸೆ ಇದೆ, ನಾನು ಅದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇರೋದು, ಹೌದು ನಂಗೆ ಆಗಬೇಕು ಆಗಬೇಕು ನಾನು ಯಶಸ್ವಿ ಆಗಬೇಕು ಅಂತ ಹೇಳ್ತಾರೆ. ಆದರೆ ನಿಮಗೆ ನಂಬಿಕೆ ಇದೆಯಾ ನೀವು ಯಶಸ್ವಿ ಆಗೇ ಆಗ್ತೀರಾ ಅಂತ ಅಂತ ನಂಬಿಕೆಗೆ ಸಂಬಂಧಪಟ್ಟ ಪ್ರಶ್ನೆ ಕೇಳಿದಾಗ ಆ್ಯಕ್ಚುಲಿ ಅಂತ ಅಂತಾರೆ. <laughs> ಸೊ ನೀವು ಎಷ್ಟು ಡೆಸ್ಪ್ರೇಟ್ ಇದ್ದೀರಾ, ಎಷ್ಟು ಆಸೆ ಪಡ್ತಾ ಇದ್ದೀರಾ, ಎಷ್ಟು ಕಷ್ಟಪಟ್ಟಿದ್ದೀರಾ, ಅಥವಾ ಎಷ್ಟು ಬೇಕು ಅಂತ ಅದು ಅನಿಸುತ್ತೆ, ಅದು ನಿಮಗೆ ಆ್ಯಕ್ಚುಲಿ ಅಷ್ಟು ಹೆಲ್ಪ್ ಮಾಡಲ್ಲ. ಹಾಗೆ ಆಗ್ತೀನಿ ಅನ್ನುವಂತಹ ಒಂದು ಡೀಪ್ ಬಿಲೀಫ್, ಅಂದರೆ ಒಂದು ಗುಂಪಿನಲ್ಲಿ ಸಾವಿರ ಜನ ಇದ್ದು ಅದರಲ್ಲಿ ಸಾವಿರ ಜನನೂ ಏ ನಿನ್ನ ಕೈಲಾಗಲ್ಲ ಅಂತ ಹೇಳಿದಾಗ ಯಾಕಾಗಲ್ಲ, ನನ್ಗೆ ಹಾಗೆ ಆಗತ್ತೆ ಅನ್ನೋ ಮೈಂಡ್ ಸೆಟ್ ಇದ್ದಾಗ ಮಾತ್ರ ಅದಾಗಕ್ಕೆ ಸಾಧ್ಯ. ಅಷ್ಟೇ ಅಲ್ಲ, ರಿಸರ್ಚ್ ಹೇಳುತ್ತೆ ಆ ಗುಂಪಿನಲ್ಲಿ ಯಾರಾದರೂ ಒಬ್ಬರ ವ್ಯಕ್ತಿ ನಿಮ್ಮ ಮೇಲೆ ಆಳವಾಗಿ ನಂಬಿದ್ರೆ ನಿಮಗೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ವರ್ಕ್ ಆಗುತ್ತೆ ಅಂತ. ಈಗ ನಮ್ಮ ತಂದೆ ತಾಯಿ ನಮ್ಮ ಮೇಲೆ ನಂಬಿಕೆ ಇಟ್ಟಿರೋ ಎಷ್ಟು ಕೆಲಸಗಳನ್ನು ನಾವು ಮಾಡಿ ಅವ್ರಿಗೊಂದು ಪ್ರೆಸೆಂಟೇಷನ್ ಥರ ನಾವು ಕೊಡ್ತೀವಲ್ವ, ಅದೇ ಥರನೇ ನಮ್ಮ ನಂಬಿಕೆ ಅನ್ನೋದು ತುಂಬ ತುಂಬ ಮುಖ್ಯವಾದ ವಿಷಯ. ಸೊ ಟಿಪ್ ನಂಬರ್ ಒನ್ ಏನು? ನಮ್ಮ ನಂಬಿಕೆ, ಎಸ್ ಇದು ಸಾಧ್ಯ ಇದೆ, ಹೌದು ನಾನು ಆರೋಗ್ಯಕರ ಆಗ್ತೀನಿ, ಹೌದು ನಾನು ಅಚೀವ್ ಮಾಡ್ತೀನಿ, ಹೌದು ನನ್ನ ಕೈಲೂ ಇದು ಸಾಧ್ಯ ಅಂತ ಬೇಕು ಅನ್ನೋದಷ್ಟೇ ಅಲ್ಲ, ನನಗಿದು ಬೇಕು ಅನ್ನೋದಷ್ಟೇ ಅಲ್ಲ, ಆಗತ್ತೆ ಅನ್ನೋ ಲೆವೆಲ್ಗೆ ನಿಮ್ಮ ಮೈಂಡ್ ಸೆಟ್ಟನ್ನ ಟ್ರೈನ್ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ವೆಲ್, ಇದೊಂದು ಲಾಂಗ್ ಎಕ್ಸ್ಪ್ಲನೇಷನ್ ಡಿಸರ್ವ್ ಮಾಡುತ್ತೆ. ಆದ್ದರಿಂದ ವಿನ್ನರ್ಸ್ ವರ್ಕ್ಶಾಪಲ್ಲಿ ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿನ್ನರ್ಸ್ ವರ್ಕ್ಶಾಪ್ ನಿಮ್ಗೆ ಗೊತ್ತಿರೋ ಹಾಗೆ ಈ ಮಂತ್ ಎಂಡಲ್ಲಿ twenty seven, twenty eight, twenty nine ಮೂರು ದಿನದ intense three three hours workshop ಇರುತ್ತೆ. ಈ ಮೋಸ್ಟ್ ಪಾಪ್ಯುಲರ್ ವಿನ್ನರ್ಸ್ ವರ್ಕ್ಶಾಪ್ ನೀವು ಅಟೆಂಡ್ ಮಾಡಿ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳಿ. ಮತ್ತೆ ನಾಳೆ ಸಿಗ್ತೀನಿ ಟಿಪ್ ನಂಬರ್ ಟೂನ ನಿಮಗೋಸ್ಕರ ಹೊಸ ವರ್ಷಕ್ಕೆ ಪ್ರೆಸೆಂಟ್ ಮಾಡ್ತಾ. ನಮಸ್ಕಾರ.